ಜಪವಂದರಿಯನು, ತಪವಂದರಿಯನು, ಆ ಜಪವಂದರಿಯನು, ತಪವಂದರಿಯನು, ಜಪವಂದರಿಯನು, ತಪವಂದರಿಯನು, ಉಪದೇಶವಿಲ್ಲ ಎನಬೇಡ. ಅಪಾರ ಮಹಿಮ ಶ್ರೀ ಪುರಂದರ ವಿಠಲನ, ವಿಠಲ. ಅಪಾರ ಮಹಿಮ ಶ್ರೀ ಪುರಂದರ ವಿಠಲನ, ಅಪಾರ ಮಹಿಮ ಶ್ರೀ ಪುರಂದರ ವಿಠಲ, ಉಪಾಯದಿಂದಲಿ, ಉಪಾಯದಿಂದಲಿ ನೆನೆ ಮನವೇ. ಕಲಿಯುಗದೊಳು ಹರಿನಾಮವ ನೆನೆದರೆ ಕುಲಕೋಟಿಗಳು ತರಿಸುವವು. ಕಲಿಯುಗದೊಳು ಶಿವನಾಮವ ನೆನೆದರೆ ಕುಲಕೋಟಿಗಳು ತರಿಸುವವು, ಉದ್ಧರಿಸುವವು, ಉದ್ಧರಿಸುವವು. ಶಿವ ಸಾಂಬನೇ ನಮಃ. ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾರಾಜ್ ಕಿ, ಶಿವಯೋಗಿ ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ. ಶಿವ ಸಾಂಬನೇ ನಮಃ. ಪಾರ್ವತೀಪತಿ ಶಿವ ಹರ ಹರ
ಮಹಾದೇವ್.
ಆದಿಯೊಳ್ ನಾರದ, ಆದಿಯೊಳ್ ನಾರದ ಮುನಿಪ ತಾಂ ಯೋದಿಂದೇಶ್ವರನ ಸಭೆಗಂ ಪೋದ ನಂದಿನಾವ ಸದಾ ಶಿವನುಪಚರಿಸಿ. ಸದಾ ಶಿವ ಪರಿಚರಿಸಿ ಕೃಷಿಯಂ ಋಷಿಯಂ ಮೇದನಿಯೊಳೆನೆರಿಪ ವಾರ್ತೆಯ ಸಾದರಂ ಪೇಳೆಂದು ಕೇಳಲು, ಹೇ ದಯಾಂಬುಧಿ ಕೇಳು ಪೇಳುವೆನೆಂದು ಕೈ ಮುಗಿದ, ಕೈ ಕಲಿಯ ಪಂಚಸಹಸ್ರ ವರುಷಕ್ಕೆ ಮಲಿನಮಾಹುದು ಧರ್ಮವೆನ್ನುತ್ತಂತಿವಿಯೇ. ಭಾವಿ ಪುರಾಣ, ಭಾವಿ ಪುರಾಣ ಪೇಳಂತಂತೆಯಾಗಿಹುದು ಕಲಿಜನಕ್ಕೆ ಶ್ರೀ ಶಿವ ಷಡಕ್ಷರಿಯ ಸುಲಭ ಸಾಧನವನು ಭಕ್ತಿಯನೊಲಿದು ಜ್ಞಾನದ ಬೋಧಿಸಲ್ತಾವ ತಾವಂ ಪರಿದುವದೆಂದ, ತಾವ ಬರಿದುದೆಂದ. ಶಿವ ಸಾಂಬಜೇ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ.
ಪಂಡಿತ ಬ್ರಾಹ್ಮೀಭೂತ ಬಸವಂತಾಚಾರ್ಯರು, ಬೆಳ್ಳಿಗಟ್ಟಿ, ಹಳೆ ಹುಬ್ಬಳ್ಳಿ ಪುಣ್ಯಾತ್ಮರಿಂದ ವಿರಚಿತವಾದ ಮಹಾಮಹಿಮ ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢರ ಲೀಲಾಮೃತ ಪುರಾಣದಲ್ಲಿ ಇವತ್ತಿನ ದಿವಸ ಗವಾಯಿಗಳು ಪುರಾಣವನ್ನು ವಾಚನ ಮಾಡಿದ ಪದ್ಧತಿಗನುಸಾರವಾಗಿ ಬಹಳ ಸರ್ವಾಂಗ ಸುಂದರವಾಗಿ ಅವರು ಲೀಲೆಯನ್ನು ವರ್ಣಿಸ್ತಾರೆ. ನಾವೆಲ್ಲ ನಿನ್ನೆ ದಿವಸ ಪುರಾಣದೊಳಗೆ ಗುರುಸ್ಮರಣೆ, ಶಿವನಾಮ ಸ್ಮರಣೆ, ಸ್ತೋತ್ರದ ವಿಚಾರವನ್ನು ತಿಳ್ಕೊಂಡಿದ್ವಿ. ಮುಂದುವರೆದ ಭಾಗ ಬೆಳ್ಳಿಗಟ್ಟಿ ಬಸವಂತ ಆಚಾರ್ಯರು ವಿಘ್ನೇಶ್ವರ, ವೀರಭದ್ರೇಶ್ವರ, ಕುಲದೇವತೆ, ಅನೇಕ ಕವಿ ಪುಂಗವರನ್ನ, ಜ್ಞಾನಿಗಳನ್ನ, ಸಂತ ಮಹಾಂತರನ್ನ, ಶಿವಯೋಗಿಗಳನ್ನ ಇಲ್ಲಿ ಸ್ಮರಿಸ್ತಾರೆ. ಇದು ಒಂದು ಪುರಾಣದ ಪದ್ಧತಿ. ನಮ್ಮ ಗುರುಗಳು ಹೇಳ್ತಿದ್ರು, ಪುರಾಣ ಅಂದ್ರೆ ಸಾಮಾನ್ಯ ಅಲ್ಲ. ಅಲ್ಲಿ ಸಮುದ್ರದ ವರ್ಣನ, ಭೂಮಿಯ ವರ್ಣನ, ಕವಿ ವರ್ಣನ, ಪುರಾಣದ ವರ್ಣನ ಎಲ್ಲವೂ ಬರ್ತವೆ. ಸುಮ್ಮನೆ ಯಾಕಡೆ ಯಾಕಡೆ ಪುರಾಣ ಹೇಳೋದು ಪದ್ಧತಿ ಅಲ್ಲ. ವಿಘ್ನೇಶ್ವರ ಮತ್ತು ವೀರಭದ್ರೇಶ್ವರನನ್ನ ಸ್ಮರಣೆ ಮಾಡ್ತಾರೆ. ನಾವು ಯಾವುದೇ ಒಂದು ಪೂಜೆ, ಮಂಗಲ ಕಾರ್ಯ ಮಾಡಬೇಕಾದ್ರೆ ವಿಘ್ನೇಶ್ವರನ ಆರಾಧನೆ ಮಾಡ್ತೀವಿ. ಯಾಕಂದ್ರೆ ವಿಘ್ನಗಳನ್ನು ನಿವಾರಣೆ ಮಾಡುವ ಶಕ್ತಿ ಪಾರ್ವತಿ ಪರಮೇಶ್ವರ ಅವನಿಗೆ ಕೊಟ್ಟ. ಆತನ ಸಹೋದರನಾಗಿರುವಂಥ ಸುಬ್ರಹ್ಮಣ್ಯ ಷಣ್ಮುಖನಿಗೆ ಕೊಡಲಿಲ್ಲ. ಅವನಿಗೆ ಯಾಕೆ ಕೊಟ್ಟ ಅಂದ್ರೆ, ಷಣ್ಮುಖ ಜಗತ್ತು ಸುತ್ತಾಡ್ಕೊಂಡು ಬರಾಕ್ ಹೋದನ್ರಿ. ಆದರೆ ವಿಘ್ನೇಶ್ವರ ತಂದೆ ತಾಯಿಗಳನ್ನೇ ಸುತ್ತ ಹಾಕದ, ಪ್ರದಕ್ಷಿಣೆ ಹಾಕದ. ಹಾಗೆಲ್ಲ ಕತೆ ನಿಮ್ಗೆ ಗೊತ್ತದ, ಮತ್ತೆ ಅದನ್ನ ನಾ ಬಿಡಿಸಿ ಹೇಳಂಗಿಲ್ಲ.
ಐದು ಸುತ್ತು ಪ್ರದಕ್ಷಿಣೆ ಹಾಕಿದಾಗ ಆ ವಿಘ್ನೇಶ್ವರನ ಬುದ್ಧಿವಂತಿಕೆ ಚಾಣಾಕ್ಷತನದ ಒಳಗೊಂಡು ಪಾರ್ವತಿ ಪರಮೇಶ್ವರನಂತಾರ, ಈ ಲೋಕದೊಳಗ, ಈ ಭೂಲೋಕದೊಳಗ ಆ ವಿಘ್ನೇಶ್ವರನಿಗೆ ಅಗ್ರ ಪೂಜೆ ಅಂದ್ರೆ ಮೊದಲನೇ ಪೂಜೆ ಅವನಿಗೆ ಯಾರು ಮಾಡ್ತಾರ ಅವರಿಗೆ ವಿಘ್ನಗಳು ಬರಬಾರದು, ಬರುವಂತ ವಿಘ್ನಗಳನ್ನು ಕೂಡ ದೂರ ಮಾಡುವಂತ ಆಶೀರ್ವಾದವನ್ನ ನೀನು ಮಾಡು, ಕರುಣಿಸು ಗುರು ಅಂತೇಳಿ ಆ ಕುವರನಿಗೆ ವಿಘ್ನೇಶ್ವರನಿಗೆ ಸಿದ್ಧಿ ವಿನಾಯಕ ಬುದ್ಧಿ ಪ್ರದಾಯಕ ಅಂತ ಆಶೀರ್ವಾದ ಮಾಡಿದರು ತಂದೆ ತಾಯಿಗಳು. ನಂತರ ವೀರಭದ್ರೇಶ್ವರನ ನಾಮಸ್ಮರಣೆ. ಅಖಂಡ ವೀರಶೈವ ಧರ್ಮದ ಶ್ರೇಷ್ಠ ದೇವತಾ ಪುರುಷ, ಅಗ್ನಿ ಪುರುಷ ವೀರಭದ್ರೇಶ್ವರ ಅಂತ ನೋಡ್ರಿ, ಬಹಳ ಉಗ್ರ ತಪಸ್ವಿ ದೇವರು. ಅದಕ್ಕೆ ನಮ್ಮ ಎಮ್ಮಿಗನೂರಿನ ಶಿವಾಚಾರ್ಯರು, ವಾಮದೇವ ಶಿವಾಚಾರ್ಯರು ಒಂದು ಪುಸ್ತಕ ಬರೆದಾರೆ, ಜರಿದ ಅರಿವು ಅಂತೇಳಿ. ಜರಿದ ಅರಿವು. ಅವರು ಶ್ರೇಷ್ಠ ಶಿವಾಚಾರ್ಯರು. ಅವರು ಜರಿದ ಅರಿವು ಗ್ರಂಥ ವಚನದೊಳಗೆ ಒಂದು ಮಾತನ್ನು ಉಪದೇಶ ಮಾಡ್ತಾರೆ ಅವರು. ಎಮ್ಮಿಗನೂರಿನ ವಾಮದೇವ ಶಿವಾಚಾರ್ಯರು, ವೀರಶೈವರ ವೀರಪ್ಪ, ಹಾಲು ಮತದ ಬೀರಪ್ಪ, ಇಸ್ಲಾಮರ ಪೀರಪ್ಪ, ಇವರೆಲ್ಲರ ಅಪ್ಪ, ಭದ್ರಾ ತೀರದ ವೀರಭದ್ರಪ್ಪ, ಈತನ ನಂಬಿದರೆ ಜೀವನ ಸುಭದ್ರವಪ್ಪ, ಸಾಸಿರಾಧೀಶ್ವರ ಅಂತ ಎಮ್ಮಿಗನೂರು ಶಿವಾಚಾರ್ಯರು ಬರೀತಾರೆ. ಎಷ್ಟು ಚಲೋ ಮಾತು. ಇಸ್ಲಾಮರ ಪೀರಪ್ಪ ಏನ್ರಿ? ಪೀರ್ ಸಾಬ್ ಅಂತ ಕರಿತೀರಿ ಇಸ್ಲಾಂ ಧರ್ಮದ. ಇಸ್ಲಾಮರ ಪೀರಪ್ಪ, ಹಾಲು ಮತದ ಬೀರಪ್ಪ, ಕುರುಬರ ಬೀರಪ್ಪ, ಬೀರಲಿಂಗೇಶ್ವರ ಹೇಳ್ಕೊಳತ್ತೀರಿಲ್ಲ, ಹಾಲು ಮತದ ಬೀರಪ್ಪ, ವೀರಶೈವರ ವೀರಪ್ಪ. ನಮ್ಮ ಲಿಂಗಾಯತ ಧರ್ಮದೊಳಗೆ ಏನ್ ಇಟ್ಟಿರ್ತೀವಿ? ವೀರಪ್ಪ ಈರಪ್ಪ ಅಂತ ನಾವೆಲ್ಲ ಕರಿತೀವಿ, ಹೌದ್ರಿ? ಇವರೆಲ್ಲರ ಅಪ್ಪ ಭದ್ರಾ ನದಿ ತೀರದ ವೀರಭದ್ರಪ್ಪ. ಚಿಕ್ಕಮಗಳೂರು ಜಿಲ್ಲೆ ಭದ್ರಾ ನದಿ ತೀರದಲ್ಲಿ ರೇಣುಕ ಭಗವತ್ಪಾದರಿಂದ ಸ್ಥಾಪಿತವಾದ ಬಾಳೆಹೊನ್ನೂರು ಹಸಿರು ವರ್ಣದ ಹಸಿರು ಧ್ವಜದ ಪೃಥ್ವಿ ತತ್ವದ ಪಟಿಮಿಡಿ ಸೂತ್ರದ ಮಹಾಪೀಠವೇ ಅದು ಬಾಳೆಹೊನ್ನೂರು ರಂಭಾಪುರಿ ಪೀಠ. ಆ ಪೀಠದ ಗೋತ್ರ ಪುರುಷ ಯಾರು ಅಂದ್ರೆ ವೀರಭದ್ರೇಶ್ವರ. ಆ ವೀರಭದ್ರೇಶ್ವರನ ನಂಬಿದರೆ ನಮ್ಮೆಲ್ಲರ ಜೀವನ ಸುಭದ್ರವಪ್ಪ, ಸಾಸಿರಾಧೀಶ್ವರ ಅಂತ ಅವರು ವಚನ ಬರೀತಾರೆ. ಈ ಒಂದು ವೀರಭದ್ರೇಶ್ವರ ನಾಮಸ್ಮರಣೆಯನ್ನ ಬೆಳ್ಳಿಗಟ್ಟಿ ಬಸವಂತಾಚಾರ್ಯರು ಮಾಡ್ತಾರೆ. ನೋಡಿ, ಯಾವ ದೇವರನ್ನು ಬಿಡಬಾರ್ದು. ಇವತ್ತು ನಾವೆಲ್ಲ ಸೂಡಿ ಗ್ರಾಮದ ಎಲ್ಲ ಸದ್ಭಕ್ತರು ನಾವೇನಾದರೂ ಕೆಲಸ ಕಾರ್ಯ ನೌಕರಿ ಚಾಕ್ರಿ, ರೈತರಲ್ಲಿ ಹೊಲಕ್ಕೆ ಹೋಗೋದು, ಉದ್ಯೋಗ ವ್ಯಾಪಾರ ವ್ಯವಸಾಯ ಕೃಷಿ ಋಷಿ ಏನೇ ಇರಲಿ, ನಾವೇನೇ ಮಾಡ್ತೀವಿ ಅಂದ್ರೆ ಏನು ಮಾಡ್ತೀವಿ ರೀ? ಗುರುಗಳ ಮಠಕ್ಕೆ ಬರ್ತೀವಿ. ಉಮಾಪತಿ ಶಿವಾಚಾರ್ಯರ ಗದ್ದುಗೆಗೆ ಪೂಜ್ಯರ ಗದ್ದುಗೆಗೆ ನಮಸ್ಕಾರ ಮಾಡಿ ಆ ಗದ್ದುಗಂಟಿ ಬೆಳಗಿ, ಯಪ್ಪ ಇವತ್ತಿನ ಕೆಲಸ, ಇವತ್ತಿನ ಉದ್ಯೋಗ, ಇವತ್ತಿನ ವ್ಯಾಪಾರ, ಇವತ್ತಿನ ವ್ಯವಹಾರ ಎಲ್ಲವನ್ನೂ ನೀ ಮುನ್ನಡೆಸಪ್ಪ ನನ್ನ ತಂದೆ ಅಂತ ನಾವು ನಮಸ್ಕಾರ ಮಾಡಿ ಹೋಗ್ತೀವಿ. ನಾವು ನಮಸ್ಕಾರ ಮಾಡಿದ ಗುರುವಿನ ಸನ್ನಿಧಿಗೆ ಅರ್ಪಣೆ ಆಯ್ತಂದ್ರೆ ಮುಗೀತು. ಅವತ್ತಿನ ಜೀವನ ಉಮಾಪತಿ ಶಿವಾಚಾರ್ಯರಿಂದ ಸಂಪೂರ್ಣವಾಗಿರುವಂಥ ಆಶೀರ್ವಾದದೊಂದಿಗೆ ನಮ್ಮ ಜೀವನ ಉದ್ಧಾರ ಆಗುತ್ತೆ, ಉದ್ಧಾರ ಆಗುತ್ತೆ. ಬಾಗಬೇಕು, ಭಕ್ತ ಆದವ ಬಾಗಬೇಕು, ಶಿಷ್ಯ ಆದವ ಸೇವಾ ಮಾಡಬೇಕು, ಭಕ್ತ ಆದವ ಬಾಗಬೇಕು ಅಂದಾಗ ಆ ಭಕ್ತನಿಗೂ ಆ ಶಿಷ್ಯನಿಗೂ ಮೋಕ್ಷ ಪದವಿಯನ್ನು ಗುರು ಕರುಣಿಸ್ತಾನೆ. ಕೈಲಾಸ ಶಿವನ ಇರುವಿಕೆಯ ಪುಣ್ಯತಾಣ ಕೈಲಾಸ ಅಂತ ಕರೀತಾರೆ. ಅದಕ್ಕೆ ರಜತಾದ್ರಿ ಬೆಟ್ಟ ಅಂತ ಕರೀತಾರೆ, ಅದಕ್ಕೆ ಗೌರಿ ಶಂಕರ ಶಿಖರ ಅಂತ ಕರೀತಾರೆ. ಹಲವಾರು ಪದ ಪ್ರಯೋಗವನ್ನು ಮಾಡಿ ನಾವು ಕೈಲಾಸ ಅಂತ ಕರ್ಕೊಂಡು ಬರ್ತೀವಿ. ಹೌದ್ರಿ? ಶಿವನ ಇರುವಿಕೆ ಪುಣ್ಯತಾನ, ಶಿವನ ಒಡ್ಡೋಲಗ ಏನ್ರಿ? ಶಿವನ ಒಡ್ಡೋಲಗ. ಕೈಲಾಸಕ್ಕೆ ಹೋದವರಿಲ್ಲ, ಪತ್ರ ಬರೆದವರಿಲ್ಲ. ಈಗಿನ ಕಲಿಯುಗಕ್ಕೆ ಕೇಳ್ಬೇಕಾದ್ರೆ ನಮ್ಮ ಗವಾಯಿಗಳು ಬಹಳ ಚಲೋ ಹೇಳಿದ್ರು, ಕಲಿಯುಗದೊಳು ಹರನಾಮವ ನೆನೆದರೆ ಕುಲಕೋಟಿಗಳು ಉದ್ಧರಿಸುವವು ಅಂತ. ಕಲಿಯುಗದೊಳಗೆ ನಮಗ ಏನು ಪುಣ್ಯ ಪ್ರಾಪ್ತಿ ಆಗ್ಬೇಕಂದ್ರೆ ಎರಡು ಪದ್ಧತಿಯನ್ನು ನಾವು ಬಿಡಬಾರ್ದು. ಒಂದು ದಾನ ಮಾಡೋದು, ಇನ್ನೊಂದು ದೇವರ ಧ್ಯಾನ ಮಾಡೋದು. ಒಂದು ದಾನ ಮಾಡೋದು, ಇನ್ನೊಂದು ದೇವರ ಧ್ಯಾನ ಮಾಡೋದು. ದಾನ ಮತ್ತು ಧ್ಯಾನ ಇವೆರಡು ಈ ಕಲಿಯುಗದ ಶ್ರೇಷ್ಠ ಭಕ್ತಿಗೆ ಸೋಪಾನ ಮಾರ್ಗ ಅನ್ನುವಂಥದ್ದನ್ನ ನಾವ್ಯಾರು ಮರಿಬಾರ್ದು. ನಾವ್ಯಾರು ಮರಿಬಾರ್ದು. ದಾನ ಮತ್ತು ಧ್ಯಾನ ಇವೆರಡು ಬಿಡಬಾರ್ದು. ನಿಮ್ಗೆ ಒಂದು ಮಾತು ಹೇಳ್ತೀನಿ, ದಾನ ಮತ್ತು ಧ್ಯಾನ ಅಂದ ಕೂಡಲೇ ಒಂದು ಮಾತು ನೆನಪಾಯ್ತು. ಮುಗುಳುಕೋಟದ ಯಲ್ಲಾಲಿಂಗ ಮಹಾರಾಜರಂತ ಆಗ್ಬೇಕಾರೆ ಅವರು ದೊಡ್ಡ ತಪಸ್ವಿಗಳು. ಲಕ್ಷಾಂತರ ಜನ ಭಕ್ತ ಸಮೂಹದೊಳಗೆ ಅವರನ್ನು ಬರಮಾಡಿಕೊಂಡ್ರು ಭಕ್ತರು. ಅವರು ಎಂಥ ಸ್ವಾಮಿಗಳಂದ್ರೆ ಆರೂಢ ಪರಂಪರೆ ತತ್ವ ಸ್ವಾಮಿಗಳು. ಅವರು ಕೂಡ ಏನು ಹೇಳ್ತಾರ ಅದ ಶತಸಿದ್ಧ. ಅವ್ರು ಭಾಳ ಮಾತಾಡ್ತಿರ್ಲಿಲ್ರಿ, ಅವರ ಭಾಳ ಮಾತಾಡ್ತಿರ್ಲಿಲ್ಲ. ಯಲ್ಲಾಲಿಂಗ ಸ್ವಾಮಿಗಳು ಬರ್ತಾರೆ, ದಾರಿ ಬಿಡ್ರಿ ದಾರಿ ಬಿಡ್ರಿ ಅಂದ್ರಂತೆ. ಬಂದು ಸಭೆ ಒಳಗೆ ಮುಹೂರ್ತ ಮಾಡಿದ್ರು ಯಲ್ಲಾಲಿಂಗ ಸ್ವಾಮಿಗಳು. ಮುಂದೆ ಮೈಕ್ ಇಟ್ರಂತೆ. ಅವರೆಲ್ಲ ಭಕ್ತರಿಗೆ ಲೇ ಅಂತನ ಕರಿತಿದ್ರಂತೆ. ಭಾಳ ಲೇ ಅಂದ್ರೆ ಬೈದಂಗಲ್ಲ, ಅದು ದೊಡ್ಡ ಆಶೀರ್ವಾದ ಅಂತ. ನಮ್ಮ ಗುಲಗಂಜಿ ಮಠದ ರೋಣದೊಳಗೆ ಹಿಂದಿನ ಗುರುಪಾ ಸ್ವಾಮಿಗಳು ಅಲ್ಲಿ ಬಸವನಗೌಡರ ಮನೆತನದೊಳಗೆ ಒಬ್ಬ ಹೇಳಿದ್ರಂತ, ಲೇ ಗೌಡ 30 ವರ್ಷ ಹಾಳಾಗಿ ಹೋಗಿ ನೋಡಿ ಅಂದ್ರಂತ.
30 ವರ್ಷ ನೀ ಹಾಳಾಗಿ ಹೋಗಿ ನೋಡಂತ ಗುಲಗಂಜಿ ಮಠದ ಗುರುಪಾದ ಸ್ವಾಮಿಗಳು ಹೇಳ್ದ. ಮನೆಗೆ ಬಂದು ಅಳಾಕತ್ತಂತವ. ಅಪ್ಪ ಹೋಗಂದಂತ, ಯಪ್ಪ ಸ್ವಾಮಿಗಳು ಹೆಂಗಂದ್ರು, ಬೈದ್ರು, ಹಾಳಾಗಿ ಹೊಕ್ಕಿ ಅಂತಂದ್ರು, 30 ವರ್ಷ ಹಾಳಾಗಿ ಹೊಕ್ಕಿ ಅಂತ ಅಂದಾರ ಅಂದ ಬಳಿಕ 4 ದಿವಸ ಬಿಟ್ಟು ಅವನಿಗೊಂದು ಪತ್ರ ಬಂತಂತ ಮನೆಗೆ. ಯಾವ ಪತ್ರ ಅಂದ್ರೆ, ಅವನನ್ನ ಮಿಲಿಟ್ರಿಗೆ ಅವನನ್ನ ಆಹ್ವಾನ ಮಾಡಿದ, ಅವಂಗ ನೌಕರಿ ಸಿಕ್ಕದ ಅನ್ನುವಂಥದ್ದು ಪತ್ರ ಬಂತಂತ ಮನೆಗೆ. 30 ವರ್ಷ ಹಾಳಾಗೋಕೆ ಅಂದ್ರೆ ಅವರು ಗುಲಗಂಜಿ ಮಠ ಸ್ವಾಮಿಗಳು, ಅವ್ರು 30 ವರ್ಷ ಹಾಳಾಗಿ ಹೋಗೋದಲ್ಲ, ನೌಕರಿಗೆ ಹೋದಂತ. ಇದು ಬೈದಂಗಲ್ರಿ, ಇದು ಆಶೀರ್ವಾದ. ಎಲ್ಲಾ ಸ್ವಾಮಿಗಳು ವೇದಿಕೆ ಮೇಲೆ ಬಂದು ಮುಹೂರ್ತ ಮಾಡಿದಾಗ ಮೈಕ್ ಇಟ್ಟು ಒಂದು ಮಾತು ಹೇಳಿದ್ರಂತ, ಲೇ ತಮ್ಮಗಳ್ರೆ, ದುಡ್ಡಿದ್ರ ದಾನ ಮಾಡ್ರಿ, ದುಡ್ಡಿದ್ರ ದಾನ ಮಾಡ್ರಿ, ಇಲ್ಲಂದ್ರ ಧ್ಯಾನ ಮಾಡ್ರಿ, ನಾ ಬರ್ತೇನೆ ನನ್ನ ಮಠಕ್ಕೆ ಅಂದ್ರಂತ ಸ್ವಾಮಿ. ನಾ ಬರ್ತೇನೆ ನನ್ನ ಮಠಕ್ಕೆ ಅಂದ್ರಂತ. ಕಾರಣ, ಈ ಕಲಿಯುಗದೊಳಗೆ ದಾನ ಮತ್ತು ಧ್ಯಾನ ಪುಣ್ಯ ಪ್ರಾಪ್ತಿಗೆ ಬಹಳ ಮುಖ್ಯವಾಗಿರುವಂತಹ ಮಾರ್ಗಗಳು ಅನ್ನುವಂಥದ್ದನ್ನು ನಾವು ಯಾರು ಮರಿಬಾರ್ದು. ಇಂತಹ ಆ ಕೈಲಾಸಕ್ಕೆ ಹೋದವರು ಯಾರೂ ಇಲ್ಲ, ವರದಿ ತಂದವರು ಯಾರೂ ಇಲ್ಲ. ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂಥ ರಾಷ್ಟ್ರಕವಿ ಕುವೆಂಪು ಅವರು ಬರೀತಾರ, ಪುಣ್ಯದಾಲಯವಿದು ಪೃಥ್ವಿ, ಕೈಲಾಸವದು ಪರದೇಶ. ಪುಣ್ಯದಾಲಯವಿದು ಪೃಥ್ವಿ, ಕೈಲಾಸವದು ಪರದೇಶಿ. ಎಲ್ಲವೂ ಇಲ್ಲೇ ಅದ, ಪುಣ್ಯನೂ ಇಲ್ಲೇ ಅದ. ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿ ಒಳಗ ಒಂದು ಮಾತು ಉಪದೇಶ ಮಾಡ್ತಾರೆ. ಏನು ಅಂದ್ರೆ, ಕೈಲಾಸದೊಳಗಿರುವಂತ ದೇವಾನುದೇವತೆಗಳ ಪುಣ್ಯ, ಕೈಲಾಸದೊಳಗಿರುವ ದೇವಾನುದೇವತೆಗಳ ಪುಣ್ಯ ಕ್ಷೀಣ ಆಯ್ತು ಅಂದ್ರ ಅವರು ಮಾನವರಾಗಿ ಹುಟ್ಟಿ ಬರ್ತಾರಂತ ಈ ಭೂಲೋಕಕ್ಕ. ಅದಕ್ಕಾಗಿಯೇ ಚಾಮರಸ ಕವಿಗಳು ಹೇಳ್ತಾರ ಪ್ರಭುಲಿಂಗ ಲೀಲೆ ಒಳಗ, ಭೋಗ ಭೂಮಿಯ ಭೋಗ ತನುವಿನ ಲಾಗದನುಪಮ ಸಿದ್ಧಿ ಕರ್ಮೋದ್ಯೋಗ ಭೋಗ ತನುವಿನ ಲಾಗದರಿಂದೇ ಯೋಗ ಯೋಗ್ಯರು ಯೋಚಿಸಿದ ಭೂಭಾಗದಲ್ಲಿ ಮಾನವ ಶರೀರಿಗಳಾಗಿ ನಿಜವನ್ನರಿವರು ಗಿರಿಜ ಕೇಳೆಂದ ಅಂತ ಚಾಮರಸ ಕವಿಗಳು ಪ್ರಭುಲಿಂಗ ಲೀಲೆ ಒಳಗೆ ಬರೀತಾರ. ದೇವಾನುದೇವತೆಗಳ ಪುಣ್ಯ ಕ್ಷೀಣ ಆಯ್ತಂದ್ರೆ ಅವರು ಮಾನವರಾಗಿ ಹುಟ್ಟಿ ಬರ್ತಾರೆ. ಭೋಗ ಭೂಮಿಯ ಭೋಗ ತನುವಿನ ಲಾಗದನುಪಮ ಸಿದ್ಧಿ ಕರ್ಮೋದ್ಯೋಗ ಭೋಗ ತನುವಿನಲ್ಲಾಗದರಿಂದೇ ಯೋಗ ಯೋಗ್ಯರು ಯೋಚಿಸುತ್ತ ಭೂಭಾಗದಲ್ಲಿ ಮಾನವ ಶರೀರಿಗಳಾಗಿ ನಿಜವನ್ನರಿವರು ಗಿರಿಜೆ ಕೇಳೆಂದ. ಇಲ್ಲೇ ಪಾರ್ವತಿಯೇ, ಅಗಮ್ಯವಾಗಿರುವಂಥ ಮೋಕ್ಷ, ಅಗಮ್ಯವಾಗಿರುವಂಥ ಆ ಕೈವಲ್ಯ ನಮಗ ಪ್ರಾಪ್ತಿ ಆಗ್ಬೇಕಂದ್ರ ಅದು ಭೂಲೋಕದ ನಿಜವನ್ನರಿವ ಮಾನವರ ಶರೀರದೊಳಗೆ.
ಆಗ್ತದ ವಿನಃ ಮತ್ತೊಂದು ಎಲ್ಲಿಯೂ ಕೂಡ ಆಗೋದಿಲ್ಲ. ಹಾಗಾಗಿ ಯೋಗ ಯೋಗ್ಯರು ಯೋಚಿಸುತ್ತ ಭೂಭಾಗದಲ್ಲಿ ಮಾನವ ಶರೀರಿಗಳಾಗಿ ನಿಜವನ್ನರಿವರು ಗಿರಿಜೆ ಕೇಳಿಂದ. ಪಾರ್ವತಿಯೇ ಕೇಳು, ಈ ಲೋಕದ ಭೂಲೋಕದೊಳಗ ಮಾನವ ಶರೀರದಲ್ಲಿ ಉನ್ನತ ಸಾಧನೆಯನ್ನ ಮಾಡಿ ಅವರು ಮೋಕ್ಷವನ್ನ ಕಾಣುತ್ತಾರೆ. ಹಾಗಾಗಿ ಮಾನವ ಶರೀರ ಬಹಳ ಶ್ರೇಷ್ಠ ಅನ್ನುವಂಥದ್ದನ್ನ ಪರಮಾತ್ಮ ಪಾರ್ವತಿಗೆ ಉಪದೇಶ ಮಾಡುವ ತರದಲ್ಲಿ ಪ್ರಭುಲಿಂಗ ಲೀಲೆಯಲ್ಲಿ ಚಾಮರಸ ಕವಿಗಳು ಹೇಳುವ ಹಾಗೆ ಆ ಒಂದು ಶ್ರೇಷ್ಠ ಕೈಲಾಸದಲ್ಲಿ ಶಿವ ಆಸೀನನಾಗಿದ್ದ. ಆ ಪರಮಾತ್ಮನಿಗೆ ಆತನ ಇರುವಿಕೆ ಎಷ್ಟದ ಅಂದ್ರೆ ಶಾಸ್ತ್ರಕಾರ ಹೇಳ್ತಾರ್ರಿ, 50 ಕೋಟಿ ಯೋಜನೆಯನ್ನ ಮೀರಿರುವಂಥದ್ದು ಶಿವನ ಕೈಲಾಸ. 50 ಕೋಟಿ ಯೋಜನೆ ಹೇಳೋದು ಅದು ಬಹಳ. ಕಲಿಯ ಪಂಚಸಹಸ್ರ ವರ್ಷಗಳು ಅಂದ್ರೆ ಕಲಿ ಪ್ರಭಾವದ 5000 ವರ್ಷಗಳು ಗತಿಸಿದವು ಅಂದ್ರೆ ಈ ಭೂಲೋಕದೊಳಗೆ ಮಲಿನತೆ ಉಂಟಾಗುತ್ತೆ. ಬಸವಂತಾಚಾರ್ಯ ಬರೆದಾರ ಪುರಾಣದೊಳಗೆ, ಅದನ್ನ ದೇವಿ ಪುರಾಣದೊಳಗೆ ಹೇಳ್ಯಾರ. ಇಲ್ಲಿ ಪ್ರಿಂಟ್ ತಪ್ಪಾಗಿರ್ಬೋದು, ಬಾವಿ ಪುರಾಣ ಅಂತ ಬಂದದ, ಬಹುಶಃ ಅದು ದೇವಿ ಪುರಾಣ ಏನ್ರಿ, ದೇವಿ ಪುರಾಣದೊಳಗೆ. ನಾಲ್ಕು ದಿಕ್ಕುಗಳಿಂದ ನಾಲ್ಕು ದ್ವಾರಬಾಗಿಲು, ದ್ವಾರಪಾಲಕರು ವಜ್ರ ನಿರ್ಮಿತವಾಗಿರುವ ಕಂಬಗಳಿಂದ ಶಿವನ ಆ ಒಂದು ಹೋಗ್ಬೇಕಾದ್ರೆ ಮಹಾದ್ವಾರ, ಮಹಾದ್ವಾರ ಏನ್ರಿ, ಹೋಗೋರು ಬರೋರು ದೇವತೆಗಳು ಸೇವಾ ಮಾಡೋರು ಸಾಲೋಕ್ಯ ಸಾಮೀಪ್ಯ ಸಾಯುಜ್ಯ ಪದವಿಯನ್ನು ಪಡೆಯಬೇಕಂತ ಶಿವನ ದರ್ಶನಕ್ಕಾಗಿ ಇಡೀ ದೇವಾನುದೇವಗಳು ದೇವತೆಗಳು ಶ್ರೀನಂದಿ, ಭೃಂಗೀಶ್ವರ, ವೀರಭದ್ರ, ವೀರಕ, ವೀರಭದ್ರ, ಘಂಟಾಕರ್ಣ, ಗೋಕರ್ಣ, ರೇವಣಸಿದ್ಧ, ಮರುಳಸಿದ್ಧ, ಏಕೋರಾಮ, ಪಂಡಿತಾರಾಧ್ಯ, ಸುಕೇತು, ರುರು, ಉಪಮನ್ಯು, ಭೃಗು, ದಧೀಚಿ, ಗೌತಮ ಅನ್ನುವ 24 ಗಣಾಧೀಶ್ವರರು, ಸಪ್ತ ಮಾತೃಕೆಯರು, ಅಶ್ವಿನಿ ದೇವತೆಗಳು, ಅಷ್ಟದಿಕ್ಪಾಲಕರು, ನವಗ್ರಹ ದೇವತೆಗಳು, ಶಾರದೆ ಗಾನ ಗಂಧರ್ವ ಕಿಂಪುರುಷರು, ನಂದೀಶ್ವರ, ಭೃಂಗೀಶ್ವರ, ಇಡೀ ದೇವತೆಗಳ ಸಮೂಹ ಶಿವನನ್ನ ಹಾಡ್ತಾರ, ಕೊಂಡಾಡ್ತಾರ, ಪ್ರಾರ್ಥನೆ ಮಾಡ್ತಾರ, ಆತನ ಮನಸ್ಸನ್ನ ಒಲಮೆ ಮಾಡ್ತಾರ. ಶಿವನಿಗೇನದ ಇಡೀ ಜಗತ್ತಿಗಾಗಿ ಶಿವ ಚಲೋ ಬಟ್ಟಿ ತೊಡಲಿಲ್ಲ ಏನ್ರಿ. ಪಾರ್ವತಿ ಲಕ್ಷ್ಮಿಗೆ ಹೇಳ್ತಿದ್ದಂತ, ನಿನ್ನ ಪತಿದೇವ ವಿಷ್ಣುವಿನ ಹಾಗೆ ವೈಭವೀಕರಣನಲ್ಲ ನನ್ನ ಪತಿದೇವ, ನನ್ನ ಪತಿರಾಯ ಇಡೀ ಜಗತ್ತಿಗಾಗಿ ರೈತನಿಗೆ ಆಳಾಗಿ ದುಡಿದವನು ಬಸವಣ್ಣ. ರೈತನಿಗೆ ಆಳಿನ ಆಳಾಗಿ ದುಡಿದವನು ಎತ್ತಿನ ರೂಪದೊಳಗೆ ನಂದೀಶ್ವರನಾಗಿ ಜಗತ್ತಿಗೆ ಬಂದವನು ಎನ್ನುಡೆಯ ಶಿವ. ಬೇರೊಬ್ಬರ ಮನೆಯ ಮುಂಭಾಗದಲ್ಲಿ ಜೋಳಿಗೆ ಜಂಗನ್ನ ಕಟ್ಟಿ ಜಂಗಮನ ರೂಪದೊಳಗ ಶಿವನಾಗಿ ಬಂದವನು ಪರಮಾತ್ಮ, ಶಿವನಾಗಿ ಬಂದವನು ಪರಮಾತ್ಮ.
ಅದಕ್ಕೆ ಲಿಂಗಾಯತ ಪರಂಪರೆ ತತ್ವ ಹೇಳ್ತದ, ಸರ್ವ ಲೋಕೋಪಕಾರಾಯ ಯೋ ದೇವೋ ಪರಮೇಶ್ವರ ಚರೇತ ಅತಿಥಿ ರೂಪೇಣ ನಮಸ್ತೆ ಜಂಗಮಾತ್ಮನೇ ನಮಃ. ಪರಮಾತ್ಮನ ರೂಪದೊಳಗೆ ಜಂಗಮನಾಗಿ ಬಂದವನು ಶಿವ. ಅಷ್ಟೇ ಅಲ್ಲ, ಸುಂದರ ಸುಂದರ ಬಂಗಾರದ ವೈಭವೀಕರಣ ಮಾಡಲಿಲ್ಲ ಎನ್ನೊಡೆಯ, ಎಲುವಿನ ಹಾರವನ್ನೇ ಹಂದಿರದ ರೂಪದೊಳಗ ಎಲುವಿನ ಹಾರವನ್ನು ಹಾಕೊಂಡವನು ಶಿವ. ಏನ್ರಿ, ಗಜ ಚರ್ಮಾಂಬರಧಾರಿಯಾಗಿ, ತ್ರಿಪುರಾಂಡಧಾರಿಯಾಗಿ, ತ್ರಿನೇತ್ರಧಾರಿಯಾಗಿ, ಚಂದ್ರಮೌಳೀಶ್ವರನಾಗಿ, ಗಂಗಾ ಮುಕುಟನಾಗಿ, ಕೈಯಲ್ಲಿ ತ್ರಿಶೂಲ ಡಮರುಗ ಹಿಡಿದವನಾಗಿ, ಏನನ್ನೂ ಕೂಡ ಬಯಸದೆ, ಮತ್ತೊಂದು ಕೂಡ ಏನನ್ನೋ ಅವ ಮನದಲ್ಲಿ ಯಾವತ್ತೂ ಕೂಡ ಆಸೆ ಭಾವನೆಗಳ ರಹಿತವಾಗಿದ್ದವನು ಪರಮಾತ್ಮ. ಅಂತ ಶಿವನ ಲೀಲೆ ಅನಂತ, ಅಗಮ್ಯ, ಅಗೋಚರ.
ಪಟ್ಟಿ ಪೀತಾಂಬರವಿಲ್ಲ.